ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ನಾನು ಆಶಾ ಇವತ್ತು ನಾನು ನಿಮಗೆ ಈ ಥರದ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇದು ಸ್ಯಾರಿ ಬಂದು ಎಲ್ಲೋ ಕಲರ್ ಇದೆ ಬಾರ್ಡರ್ ಮತ್ತು ಗ್ರೀನ್ ಪಿಂಕ್ ಮತ್ತು ಸ್ವಲ್ಪ ಬ್ಲೂನೂ ಇದೆ ಆ್ಯಂಡ್ ಪಲ್ಲು ಪಿಂಕ್ ಕಲರ್ ಇದೆ ಸೊ ನಾನು ಅದಕ್ಕೆ ಈ ಕುಚ್ಚಲ್ಲಿ ಎಲ್ಲೋ ಕಲರ್ ಯೂಸ್ ಮಾಡಿದ್ದೀನಿ ಆಮೇಲೆ ಇಲ್ಲಿ ಬ್ಲೂ ಇರೋದ್ರಿಂದ ಇಲ್ಲಿ ಬ್ಲೂ ಯೂಸ್ ಮಾಡಿದ್ದೀನಿ ಹಾಗೆ ಗ್ರೀನ್ ಮತ್ತೆ ಪಲ್ ಪಿಂಕ್ ಇರೋದ್ರಿಂದ ಇದೆಲ್ಲ ಕಾಂಬಿನೇಷನ್ ಯೂಸ್ ಮಾಡಿಕೊಂಡು ಹಾಕಿದ್ದೀನಿ ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ ನೋಡಿ ನಾ ಈ ಈ ಹಾಕೋಕೆ ಮನಿ ತೊಗೊಂಡಿದ್ದೀನಿ ಹಾಗೆ ಈ ತರದ್ದು ಆರಳೆ ದಾರನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇದು ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ನಾನೊಂದು ವಿಡಿಯೋ ಹಾಕಿದ್ದೀನಿ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ ಅದನ್ನ ನೋಡಿ ಈ ತರ ಆರಳೆ ಮಾಡಿಕೊಂಡು ತುದಿಗೆ ಈ ಥರ ನಾಟ್ ಹಾಕೋಬೇಕು ಬನ್ನಿ ಸ್ಟಾರ್ಟ್ ಮಾಡೋಣ ಈ ಥರ ಹಿಂಗೆ ತಗೊಂಡು ಸಲ ಈ ಥರ ಲಾಕ್ ಮಾಡ್ಕೊಂಬಿಡಿ

ಆಮೇಲೆ ಮಣಿನ ಈ ತರ ಹಾಕೊಂಡು ಒಂದು ಈ ಥರ ಹಾಕೊಳ್ಳಿ ಆಮೇಲೆ ಆ ಮಣಿನ ಈ ತರ ಲಾಕ್ ಮಾಡಬೇಕು ಆದ್ಮೇಲೆ ಮತ್ತೆ ನಾಲ್ಕು ಚೈನ್ ಹಾಕೊಳ್ಳಿ ಮತ್ತೆ ಅದನ್ನ ಲಾಕ್ ಮಾಡ್ಕೊಳ್ಳಿ ಆಮೇಲೆ ಮತ್ತೆ ಮನೆ ಹಾಕೊಳ್ಳಿ ಇದೇ ಥರ ನಾಲ್ಕು ಚೈನು ಒಂದು ಮಣಿ ನಾಲ್ಕು ಚೈನು ಒಂದು ಮಣಿ ಇದೇ ಥರ ನಿಮ್ಮದು ಸೀರೆ ಕಂಪ್ಲೀಟ್ ಆಗೋವರೆಗೂ ಹಾಕ್ತಾ ಹೋಗಿ ನಾನು ನಿಮಗೆ ಇಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ ಬರೀ ಎರಡು ಮನೆ ಮಾತ್ರ ಹಾಕಿದ್ದೀನಿ ಮೂರು ಸಲ ನಾಲ್ಕು ಚೈನ್ ಬಂದಿದೆ ಈಗ ನಾನು ಈ ಥರ ಇಂಟರ್ನ್ ಮಾಡ್ಕೋತಾ ಇದ್ದೀನಿ ನೆಕ್ಸ್ಟ್ ಸ್ಟೆಪ್ಗೂ ಸೇಮ್ ದಾರ ಯೂಸ್ ಮಾಡ್ತಾ ಇದ್ದೀನಿ ಈಗ ಹಿಂಗಾದ ಮೇಲೆ ಒಂದು ನಾಲ್ಕು ಚೈನ್ ಹಾಕೊಳ್ಳಿ ಚೇನ್ ಆದ್ಮೇಲೆ ಇಲ್ಲಿ ಈ ತರ ಇಲ್ಲಿ ಲಾಕ್ ಮನಿನೇ ಲಾಕ್ ಮಾಡಿರ್ತೀರಲ್ಲ ಅಲ್ಲೇನೆ ಮತ್ತೆ ಈ ತರ ಲಾಕ್ ಮಾಡ್ಕೊಳ್ಳಿ ಅದಾದ್ಮೇಲೆ ಈ ಮಣಿ ಮೇಲೆ ಒಂದು ಆರ್ ಚೈನ್ ಹಾಕೊಂಡು ಮತ್ತೆ ಈ ಕಡೆಗೆ ಲಾಕ್ ಮಾಡ್ಕೋಬೇಕು ಆರ್ ಚೈನ್ ಆಗಿದೆ ಬಟ್ ಅದಿನ್ನು ಇಲ್ಲೇ ಬರ್ತಾ ಇದೆ ಇನ್ನೊಂದ್ ಮೂರ್ ಚೈನ್ ಹಾಕೋತೀನಿ ಈಗ ಹಿಂಗೆ ಮನಿ ಮೇಲೆ ಹಿಂಗೆ ಚೈನ್ ಹಾಕಿದ್ಮೇಲೆ ಅದನ್ನ ಈ ತರ ಲಾಕ್ ಮಾಡ್ಕೊಳ್ಳಿ ಅದಾದ್ಮೇಲೆ ನಾಲ್ಕು ಚೈನ್ ಹಾಕೊಳ್ಳಿ ಚೈನ್ ಆದ್ಮೇಲೆ ಮತ್ತೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ ಲಾಕ್ ಮಾಡಿ ಆದ್ಮೇಲೆ ಮತ್ತೆ ಈ ಮನೆ ಮೇಲೆ ಸೇಮ್ ಅದೇ ತರ ಆರಿಂದ ಏಳು ಚೈನ್ಗಳು ಬರುತ್ತೆ ಆಮೇಲೆ ಮತ್ತೆ ನಾಲ್ಕು ಚೈನು ಅದೇ ತರ ಕಂಟಿನ್ಯೂ ಮಾಡಿ ಮತ್ತೆ ಈ ತರ ಹಿಂಗೆ ಲಾಕ್ ಮಾಡ್ಕೊಳ್ಳಿ ಮತ್ತೆ ಒಂದು ನಾಲ್ಕು ಚೈನ್ ಹಾಕೊಳ್ಳಿ ಆಮೇಲೆ ಮೊದಲಿಂದಿರುತ್ತಲ್ಲ ಅದರಲ್ಲಿ ಲಾಕ್ ಮಾಡ್ಕೊಂಬಿಡಿ ಈಗ ಲಾಕ್ ಆಯಿತು ಅದಾದಮೇಲೆ ಈಗ ನಾನು ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ ನೆಕ್ಸ್ಟ್ ಸ್ಟೆಪ್ಗು ನಾನು ಇದೇ ದಾರಾನೇ ಯೂಸ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಹಿಂಗೆ ತಿರ್ಗ್ಸ್ಕೋಬೇಕು ಹಿಂಗೆ ತಿರ್ಸ್ಕೊಂಡ್ಮೇಲೆ ಒಂದು ಮೂರು ಚೈನ್ ಹಾಕ್ತಾ ಇದ್ದೀನಿ ಈ ಮನೆ ಮೇಲೆ ನಮ್ದು ಆರ್ಚ್ ಬರುತ್ತೆ ಸೊ ಆರ್ಚ್ ಹಾಕಕ್ ಸ್ಟಾರ್ಟ್ ಮಾಡಬೇಕು ಇದಕ್ಕೆ ನಾವು ಡಬಲ್ ಕ್ರೋಶೆ ಅಂತಾನು ಕರಿತೀವಿ ಕಂಬ ಅಂತನೂ ಹೇಳ್ತಾರೆ ಈ ತರ ಕಂಬಗಳನ್ನ ಹಾಕೋತಾ ಹೋಗ್ಬೇಕು ಈ ಒಂದ ಒಂದ್ ಹತ್ತ ಹಾಕ್ಬೇಕು ನೋಡಿ ಇದೇ ತರ ಕಂಟಿನ್ಯೂ ಮಾಡ್ತಾ ಹೋಗಿ ಮನಿ ಕಂಪ್ಲೀಟ್ ಆಗೋವರೆಗೂ ಈ ತರ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು ನೋಡಿ ಈಗ ನಾನು ಈಗ ಒಂದು ಹತ್ತು ಡಬಲ್ ಕ್ರೋಶಿ ಹಾಕಿದ್ದೀನಿ ಹತ್ತು ಆದ್ಮೇಲೆ ಒಂದು ನಾಲ್ಕು ಚೈನ್ ಹಾಕಬೇಕು ನಾಲ್ಕು ಚೈನ್ ಆದ್ಮೇಲೆ ಮತ್ತೆ ಈ ಮೇಲೆ ಡಬಲ್ ಕ್ರೋಶಿ ಹಾಕ್ತಾ ಹೋಗ್ಬೇಕು ಮತ್ತೆ ಈ ಮಣಿ ಮೇಲೂ ಅಷ್ಟೇ ಡಬಲ್ ಕ್ರೋಶಿ ಹಾಕಬೇಕು ಮತ್ತೊಂದು ಆರ್ಚ್ ಆಗುತ್ತೆ ನೋಡಿ ಈಗ ಹತ್ತು ಡಬಲ್ ಕ್ರೋಶೆ ಆಗಿದೆ ಅದಾದ್ಮೇಲೆ ಮತ್ತೆ ಒಂದು ನಾಲ್ಕು ಚೈನ್ ಹಾಕೊಳ್ಳಿ ನಾಲ್ಕು ಚೈನ್ ಆದ್ಮೇಲೆ ಮೊದ್ಲಿಂದ್ರಲ್ಲಿ ಈ ತರ ಲಾಕ್ ಮಾಡ್ಕೊಳ್ಳಿ ನೋಡಿ ನಮ್ಗೆ ಈ ತರ ಕಾಣುತ್ತೆ ಈಗ ನಾನು ನೆಕ್ಸ್ಟ್ ಸ್ಟೆಪ್ಗೆ ಬೇರೆ ಕಲರ್ ದಾರ ಯೂಸ್ ಮಾಡ್ತೀನಿ ಸೊ ಅದಕ್ಕೆ ನಾನು ಇದನ್ನ ಒಂದು ಈ ತರ ಹಿಂಚೈನ್ ಹಾಕೊಂಡ್ಬಿಟ್ಟು ಸ್ವಲ್ಪ ಉದ್ದಕ್ಕೆ ಬಿಟ್ಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀನಿ ఈ నెక్స్ట్ దారా హేగ్ జాయిన్ అంత హోడ్తీ బ్లూ కలర్ యూస్ ఫస్ట్ కెత్త ఈ తర నోట్ హోతీని ಆಮೇಲೆ ಈ ಥರ ಟ್ವಿಸ್ಟ್ ಮಾಡಿ ಈ ಥರ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನ ಕಟ್ ಮಾಡ್ಕೊಂಬಿಡಿ ಈಗ ಹಿಂಗೆ ಬಂದ್ವಲ್ವಾ ಈಗ ತಿರ್ಗಿಸ್ಕೊಂಡು ಈ ಥರ ಸ್ಟಾರ್ಟ್ ಮಾಡಬೇಕು ಥರ ಒಂದು ಲಾಕ್ ಮಾಡ್ಕೊಂಡು ಆಮೇಲೆ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ ಚೈನ್ ಏನು ಹಾಕಿರ್ತೀವಲ್ಲ ಅದ್ರ ಮೇಲೆ ಸಿಂಗಲ್ ಕ್ರೋಶೆ ಹಾಕಿ ಈ ಆರ್ಚ್ ಬರೋವರೆಗುನು ಸೇಮ್ ಅದೇ ಥರನೇ ಹಾಕಬೇಕು ಈಗ ಆರ್ಚ್ ಬಂದಮೇಲೆ ಒಂದಕ್ಕೆ ತರ ಹಾಕ್ತಾ ಇದ್ದೀನಿ ಅದಾದಮೇಲೆ ನಾನು ಚಿಕ್ಕ ಮನಿ ಯೂಸ್ ಮಾಡ್ತಾ ಇದ್ದೀನಿ ಈ ಥರದ್ದು ಈಗ ನಾನು ಒಂದ್ ಬಿಟ್ಟು ನೆಕ್ಸ್ಟ್ ಒನ್ ಅಲ್ಲಿ ಹಾಕ್ತಾ ಇದ್ದೀನಿ ಆಮೇಲೆ ಮತ್ತೆ ಅದೇ ತರ ಮಣಿ ಹಾಕಿ ಆಮೇಲೆ ಮತ್ತೆ ಇಲ್ಲಿದೆಲ್ಲ ಒಂದ್ ಮನೆ ಬಿಟ್ಟು ಇನ್ನೊಂದ್ ಮನೆಯಲ್ಲಿ ಈ ತರ ಹಾಕ್ಬೇಕು ನೀವು ಚಿಕ್ಕ ಮನೆ ಯೂಸ್ ಮಾಡಿಕೊಂಡ್ರೆ ಪ್ರತಿಯೊಂದು ಮನೆಗೂ ಹಾಕ್ತಾ ಹೋಗ್ಬೋದು ಬಟ್ ಈ ಚೂರು ದೊಡ್ಡ ಮನೆ ಇದೆ ಅಲ್ವಾ ಅದರಿಂದ ಒಂದೊಂದು ಬಿಟ್ಕೊಂಡು ಹಾಕ್ತಾ ಹೋಗ್ಬೇಕು ನೋಡಿ ಈಗ ಆರ್ಚ್ ಕಂಪ್ಲೀಟ್ ಆಗಕ್ಕಿದೆ ಲಾಸ್ಟ್ ಒಂದು ನಮ್ದು ಆರ್ಚ್ ಕಂಪ್ಲೀಟ್ ಆಯ್ತು ಮೇಲೆ ಈ ತರ ಚೇನ್ಸ್ ಇರುತ್ತಲ್ಲ ಅದ್ರ ಮೇಲೆ ಸಿಂಗಲ್ ಕ್ರೋಶೆ ಹಾಕಿ ಈಗ ಮತ್ತೆ ನಮ್ದು ಆರ್ಚ್ ಸ್ಟಾರ್ಟ್ ಆಯ್ತು ಈಗ ನಾನು ಮತ್ತೆ ಮಣಿ ಹಾಕಿ ಸೇಮ್ ಅದೇ ತರ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಬಿಟ್ಟು ಇದನ್ನ ಲಾಕ್ ಮಾಡ್ತಾ ಇದ್ದೀನಿ ಸೇಮ್ ಇದೇ ಥರನೇ ಫಸ್ಟ್ ಒನ್ ಆರ್ಚ್ ಹಾಕಿದ್ರಲ್ಲ ಅದೇ ತರ ಈ ಆರ್ಚ್ ಕಂಪ್ಲೀಟ್ ಮಾಡಿ ಈಗ ನೋಡಿ ಎರಡು ಆರ್ಚ್ ಕಂಪ್ಲೀಟ್ ಆಗಿದೆ ಈಗ ಮತ್ತೆ ಅದೇ ಚೈನ್ಸ್ ಇರುತ್ತಲ್ಲ ಇಲ್ಲಿ ಅದರ ಮೇಲೆ ಸಿಂಗಲ್ ಕ್ರೋಶ್ ಹಾಕಬೇಕು ಎಲ್ಲ ಆದ್ಮೇಲೆ ಈ ತರ ಲಾಸ್ಟ್ ಒನ್ ಅಲ್ಲಿ ಈ ಲಾಸ್ಟ್ ಅಲ್ಲಿ ಒಂದು ಸಿಂಗಲ್ ಕ್ರೋಷೆ ಹಾಕಿ ಮತ್ತೆ ಹಿಂಗೊಂದ್ ಚೈನ್ ಹಾಕಿ ಈ ತರನ ಕಟ್ ಮಾಡ್ಕೊಂಡ್ಬಿಡಿ ಸ್ವಲ್ಪ ಎಳ್ದು ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನ ಬೇಕಿದ್ರೆ ಈ ತರ ಕಟ್ ಮಾಡ್ಬೋದು ಫ್ಯಾಬ್ರಿಕ್ ಫ್ಯಾಬ್ರಿಕ್ಲೂ ತಗೊಂಡ್ ಅಂಟಿಸ್ಬಿಡಿ ನೋಡಿ ನಮ್ಮದು ಕುಚ್ಚಿಗೆ ಕಂಪ್ಲೀಟ್ ಆಗಿದೆ ನೀವು ಈ ಥರದ ಮನಿ ಬದಲು ಬೇರೆ ಡಿಫ್ರೆಂಟ್ ಟೈಪ್ಸ್ ಇರೋ ಮನಿನೂ ಯೂಸ್ ಮಾಡ್ಬೋದು ಬೇಸ್ಟ್ ಒಂದು ದಟ್ ಇದ್ದು ಆರ್ಚ್ ಬರುತ್ತೆ ಆಮೇಲೆ ಇಲ್ಲಿ ಗ್ಯಾಪ್ ಇದೆ ಅಲ್ಲ ಈ ಮಿಡ್ಲಲ್ಲೆಲ್ಲ ನಮ್ಮ ಕುಚ್ಚು ಹಾಕೋಬೇಕು ಈ ಕುಚ್ಚು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು